ನಮಸ್ಕಾರ ವೀಕ್ಷಕರೇ, ಇವತ್ತು beetroot sasive ಮಾಡುವ. ಬೀಟ್ರೂಟನ್ನು ಚೆನ್ನಾಗಿ ತುರಿದು ಈ ರೀತಿ ಸ್ವಲ್ಪ ನೀರು ಹಾಕಿ ಶುಂಠಿ, ಹಸಿಮೆಣಸು ಹಾಗೂ ಇಂಗನ್ನು ಅದಕ್ಕೆ ಹಾಕಬೇಕು. ಸಾಸಿವೆ, ತಂಬುಳಿ ಇವೆಲ್ಲ ಬೇಸಿಗೆಗೆ ಬಹಳ ಉತ್ತಮವಾದ ಒಂದು ಪದಾರ್ಥ ಆಗಿರ್ತದೆ. ಹೀಗೆ ಹಾಕಿಬಿಟ್ಟು ಇದನ್ನು ಎರಡು ಸೀಟಿ ಕೂಗಿಸ್ಬೇಕು. ನಾನು ಇದನ್ನೆಲ್ಲ ಹಾಕಿ ಕೂಗಿಸ್ಲಿಕ್ಕೆ ರೆಡಿ ಮಾಡ್ತಾಯಿದ್ದೇನೆ. ಎರಡು ಸೀಟಿ ಕೂಗಿದ ಮೇಲೆ ಅದನ್ನು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಮೊಸರು ಹಾಕಿಬಿಟ್ಟು ಒಂದು ಒಗ್ಗರಣೆ ಕೊಟ್ಟರೆ ರುಚಿ ರುಚಿಯಾದ beetroot sasive ರೆಡಿಯಾಗ್ತದೆ. ಈ ಬೇಸಿಗೆಯಲ್ಲಿ ಈ ರೀತಿ ಸಾಸಿವೆ, ತಂಬುಳಿ ಇವುಗಳನ್ನೆಲ್ಲ ಮಾಡಿ ಊಟ ಮಾಡೋದ್ರಿಂದ ದೇಹಕ್ಕೂ ಉತ್ತಮ ಮತ್ತು ಆರೋಗ್ಯಕರ. ಬೀಟ್ರೂಟ್ ಕೂಡ ದೇಹಕ್ಕೆ ಆರೋಗ್ಯಕರ. ಒಮ್ಮೆ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.